ಡಾಕ್ಯುಮೆಂಟ್ ಇದೆಯಾ ನಿನ್ನ ಹತ್ರ?
ನೀನ್ ಲಾಯರ್ ಅನ್ನೋಕೆ ಡಾಕ್ಯುಮೆಂಟ್ ಇದೆಯಾ?
ಲೇ, ನೀನು ಲಾಯರ್ ಅಲ್ಲ ಅಂದಲ್ಲ, ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಅಲ್ಲ, ನೀನು ಲಾಯರ್ ಅನ್ನೋದಕ್ಕೆ ಡಾಕ್ಯುಮೆಂಟ್ ಇದೆಯಾ?
ನಾನು ಬಿಟ್ಟಾಕು, ನಾನು ಲಾಯರ್ ಅಂತ ನಿನ್ನ ಹತ್ರ ಹೇಳಿಲ್ಲ.
ಮತ್ತೆ ಅಲ್ಲದ್ರೆ ಬಿಡು.
ಲೇ ಕೇಳಿಸ್ಕೊ, ಆಯ್ತು, ನಾನು ಲಾಯರ್ ಅಲ್ಲ ಅಂತ ಬಿಡು, ಅದು ನಾನು ಬಿಟ್ಟಾಕು, ನಾನು ಲಾಯರ್ ಅಲ್ಲ, ಅದು ನಾನು ಪ್ರೂವ್ ಮಾಡ್ಕೊಂತೀನಿ.
ಹಾ ಹಾ ಹಾ
ನೀನು ಲಾಯರ್ ಅಂತ ಅಲ್ಲ ಅಂದಲ್ಲ, ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಹೌದು, ಲಾಯರ್ ಅಲ್ಲ ಅಂತ ನೀನ ಹೇಳಿಯಲ್ಲ ಈಗ.
ಸಿಂಪಲ್ ಕ್ವಶನ್ಗೆ ಉತ್ತರ ಕೊಡು. ಅಲ್ಲ ನೀನು ಅಲ್ಲಲ್ಲ, ನಾನ್ ಬಿಟ್ಟಾಕದ ನಾನು ನೀನು ಕ್ಲೇಮ್ ಮಾಡ.
ಅಲ್ಲಯ್ಯ, ಈಗ ನೀನು ಹೇಳ್ದಲ್ಲೋ.
ಲೇ ನಾಗರಾಜ್, ನೀನ್ ಕ್ಲೇಮ್ ಮಾಡಿದ್ದು ನಾನು ಲಾಯರ್, ನಿನ್ನ ಡಾಕ್ಯುಮೆಂಟ್ ಇದೆಯಾ?
ಅಲ್ಲಲ್ಲಿ ನೀನೀಗ ಲಾಯರ್ ಅಲ್ಲ ಅಂತ ಹೇಳ್ಬಿಟ್ಟಲ್ಲ ಈಗ.
ನಾನು ಕೇಳ್ತಾ ಇರೋ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡು ನಾಗರಾಜ್ ಕುಡಪಲ್ಲಿ.
ನಾನು ಕೇಳ್ತಾರ ಪ್ರಶ್ನೆ ನೀ ಉತ್ತರ ಹೇಳು. ನೀನೇನು ಕ್ರಾಸ್ ಮಾಡಿ ಕೋರ್ಟ್ನಾಗ ಒಂದು ಕೇಸು ನಡೆಸಿಲ್ಲ ಮಗನ ನೀನು, ಒಂದು ಕೇಸು ನಡೆಸಿಲ್ಲಲ್ಲೇ ನೀನು.
ನೀನು ಲೈವ್ ಮಾಡ್ದಲ್ಲ. ಲೇ ಲೇ ಬಿಟ್ಲೇ
ಲೇ ಕ್ರಾಸ್ ನಾನು ಮಾಡ್ತಾನೆ ನಿನಗೆ. ನಿನಗೆ ಡಾಕ್ಯುಮೆಂಟ್ ಇದೆಯಾ ಲಾಯರ್ ಅಂತ ಅನ್ನಕ್ಕೆ?
ಲೇ, ನಿನ್ಗೆ ನಾನು ಕೇಳ್ತಾ ಇದ್ದೀನಿ, ಲೈವ್ ಮಾಡ್ದಲ್ಲ ನೀನು.
ನಾನು ಕೇಳ್ತಾ ಇದ್ದಾನಲ್ಲಿ, ಲಾಯರ್ ಅನ್ನೋಕೆ ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಒಟ್ನಲ್ಲಿ ನಿನ್ಗೆ ಹೇಳ್ತೀನಲ್ಲ, ನಿನಗೆ ಒಳ್ಳೇದ ಅಲ್ಲ, ನಿನಗೆ ಒಳ್ಳೇದಂತೂ ಆಗಲ್ಲ, ನಿನ್ಗೆ ಒಳ್ಳೇದಂತೂ ಆಗಲ್ಲ,
ಲೇ ಲಾಯರ್ ಅಂತ ಹೇಳಕ್ ನಿನ್ನೆ ಡಾಕ್ಯುಮೆಂಟ್ ಇದೆಯಾ? ಇದ್ರು ಕೂಡ ಗಂಡಸಾದ್ರೆ, ನೀನು ಗಂಡಸಾದ್ರೆ ಕೂಡ ನನ್ನ ಮನೆ ಬಂದು ನಾನ್ ವೆಜ್ ತಿಂದು ತಿಂದು ಹೇತೋಗಿದೆ ನನ್ನ ಮನೆ.
ಒಳ್ಳೇದಂತೂ ಆಗಲ್ಲ ನಿನಗೆ.
ನೀನು ನಿನ್ನ ಮಗ ಇಬ್ರು ತಿಂದಿದ್ದೀರಿ, ನಾಚಿಕಾಗಲ್ಲ ನಿನಗೆ?
ಮೇಲೆ
ತಿಂದು ಮನೆ ದ್ರೋಹ ಬೈತಿಯಲ್ಲಲ್ಲಿ, ಥೂ ನಾಚಿಗೆಟ್ಟವನೇ.
ಮೇಲೆ ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ.
ನಿನಗೆ ನಾನು ಮನೆ ಕರೆದು ಸನ್ಮಾನ ಮಾಡಿ ಕೂಳು ತಿನ್ನಿಸಿ ನಿನ್ನ ಮಗಗೆ ತಿನ್ನಿಸಿ ಹೋದೆ, ವಿಷ ಕಕ್ತಿಯಲ್ಲಲ್ಲಿ, ನಾಚಿಗೆಟ್ಟವನೇ. ಇಡೀ ಜಗತ್ತು ಹೇಳ್ದದ್ ನೀನ್ ಲಾಯರ್ ಅಲ್ಲ ಅಂತ.
ನಾನು ನಾನು
ಎಡಲೆ ಫೋನ, ಎಡ ಎಡ.
ಡಾಕ್ಯುಮೆಂಟ್ ಇದೆಯಾ ನಿನ್ನ ಹತ್ರ?
ನೀನ್ ಲಾಯರ್ ಅನ್ನಕ್ ಡಾಕ್ಯುಮೆಂಟ್ ಇದೆಯಾ?
ಲೇ, ನೀನು ಲಾಯರ್ ಅಲ್ಲ ಅಂದಲ್ಲ, ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಅಲ್ಲ, ನೀನು ಲಾಯರ್ ಅನ್ನೋದಕ್ಕೆ ಡಾಕ್ಯುಮೆಂಟ್ ಇದೆಯಾ?
ನಾನು ಬಿಟ್ಟಾಕು, ನಾನು ಲಾಯರ್ ಅಂತ ನಿನ್ನ ಹತ್ರ ಹೇಳಿಲ್ಲ.
ಮತ್ತೆ ಅಲ್ಲದ್ರೆ ಬಿಡು.
ಲೇ ಕೇಳಿಸ್ಕೊ, ಆಯ್ತು, ನಾನು ಲಾಯರ್ ಅಲ್ಲ ಅಂತ ಬಿಡು, ಅದು ನಾನು ಬಿಟ್ಟಾಕು, ನಾನು ಲಾಯರ್ ಅಲ್ಲ, ಅದು ನಾನು ಪ್ರೂವ್ ಮಾಡ್ಕೊಂತೀನಿ.
ಹಾ ಹಾ ಹಾ
ನೀನು ಲಾಯರ್ ಅಂತ ಅಲ್ಲ ಅಂದಲ್ಲ, ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಹೌದು, ಲಾಯರ್ ಅಲ್ಲ ಅಂತ ನೀನ ಹೇಳಿಯಲ್ಲ ಈಗ.
ಸಿಂಪಲ್ ಕ್ವಶನ್ಗೆ ಉತ್ತರ ಕೊಡು. ಅಲ್ಲ ನೀನು ಅಲ್ಲಲ್ಲ, ನಾನ್ ಬಿಟ್ಟಾಕದ ನಾನು ನೀನು ಕ್ಲೇಮ್ ಮಾಡ.
ಅಲ್ಲಯ್ಯ, ಈಗ ನೀನು ಹೇಳ್ದಲ್ಲೋ.
ಲೇ ನಾಗರಾಜ್, ನೀನ್ ಕ್ಲೇಮ್ ಮಾಡಿದ್ದು ನಾನು ಲಾಯರ್, ನಿನ್ನ ಡಾಕ್ಯುಮೆಂಟ್ ಇದೆಯಾ?
ಅಲ್ಲಲ್ಲಿ ನೀನೀಗ ಲಾಯರ್ ಅಲ್ಲ ಅಂತ ಹೇಳ್ಬಿಟ್ಟಲ್ಲ ಈಗ.
ನಾನು ಕೇಳ್ತಾ ಇರೋ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡು ನಾಗರಾಜ್ ಕುಡಪಲ್ಲಿ.
ನಾನು ಕೇಳ್ತಾರ ಪ್ರಶ್ನೆ ನೀ ಉತ್ತರ ಹೇಳು. ನೀನೇನು ಕ್ರಾಸ್ ಮಾಡಿ ಕೋರ್ಟ್ನಾಗ ಒಂದು ಕೇಸು ನಡೆಸಿಲ್ಲ ಮಗನ ನೀನು, ಒಂದು ಕೇಸು ನಡೆಸಿಲ್ಲಲೇ ನೀನು.
ನೀನು ಲೈವ್ ಮಾಡ್ದಲ್ಲ. ಲೇ ಲೇ ಬಿಟ್ಲೇ
ಲೇ ಕ್ರಾಸ್ ನಾನು ಮಾಡ್ತಾನೆ ನಿನಗೆ. ನಿನಗೆ ಡಾಕ್ಯುಮೆಂಟ್ ಇದೆಯಾ ಲಾಯರ್ ಅಂತ ಅನ್ನಕ್ಕೆ?
ಲೇ, ನಿನ್ಗೆ ನಾನು ಕೇಳ್ತಾ ಇದ್ದೀನಿ, ಲೈವ್ ಮಾಡ್ದಲ್ಲ ನೀನು.
ನಾನು ಕೇಳ್ತಾ ಇದ್ದಾನಲ್ಲಿ, ಲಾಯರ್ ಅನ್ನೋಕೆ ನಿನ್ನ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಒಟ್ನಲ್ಲಿ ನಿನ್ಗೆ ಹೇಳ್ತೀನಲ್ಲ, ನಿನಗೆ ಒಳ್ಳೇದ ಅಲ್ಲ, ನಿನಗೆ ಒಳ್ಳೇದಂತೂ ಆಗಲ್ಲ, ನಿನ್ಗೆ ಒಳ್ಳೇದಂತೂ ಆಗಲ್ಲ,
ಲೇ ಲಾಯರ್ ಅಂತ ಹೇಳಕ್ ನಿನ್ನೆ ಡಾಕ್ಯುಮೆಂಟ್ ಇದೆಯಾ? ಇದ್ರು ಕೂಡ ಗಂಡಸಾದ್ರೆ, ನೀನು ಗಂಡಸಾದ್ರೆ ಕೂಡ ನನ್ನ ಮನೆ ಬಂದು ನಾನ್ ವೆಜ್ ತಿಂದು ತಿಂದು ಹೇತೋಗಿದೆ ನನ್ನ ಮನೆ.
ಒಳ್ಳೇದಂತೂ ಆಗಲ್ಲ ನಿನಗೆ.
ನೀನು ನಿನ್ನ ಮಗ ಇಬ್ರು ತಿಂದಿದ್ದೀರಿ, ನಾಚಿಕಾಗಲ್ಲ ನಿನಗೆ?
ಮೇಲೆ
ತಿಂದು ಮನೆ ದ್ರೋಹ ಬೈತಿಯಲ್ಲಲ್ಲಿ, ಥೂ ನಾಚಿಗೆಟ್ಟವನೇ.
ಮೇಲೆ ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ, ಮೇಲೆ ಒಬ್ಬ ಭಗವಂತ ಇದ್ದಾನೆ.
ನಿನಗೆ ನಾನು ಮನೆ ಕರೆದು ಸನ್ಮಾನ ಮಾಡಿ ಕೂಳು ತಿನ್ನಿಸಿ ನಿನ್ನ ಮಗಗೆ ತಿನ್ನಿಸಿ ಹೋದೆ, ವಿಷ ಕಕ್ತಿಯಲ್ಲಲ್ಲಿ, ನಾಚಿಗೆಟ್ಟವನೇ. ಇಡೀ ಜಗತ್ತು ಹೇಳ್ದದ್ ನೀನ್ ಲಾಯರ್ ಅಲ್ಲ ಅಂತ.
ನಾನು ನಾನು
ಎಡಲೆ ಫೋನ, ಎಡ ಎಡ.